ಹಾಗೆ ಚಾಕು ಚೂರಿನೇ ಮಾತಾಡೋರು ರಾಜಕಾರಣಿಗಳಲ್ಲ ಅವರು.
ಚಲನಚಿತ್ರಗಳಲ್ಲಿ ಸಾಕಷ್ಟು ಕ್ರೌರ್ಯವನ್ನು ತೋರಿಸ್ತಾರೆ. ಒಡಿ ಬಡಿ ಕಡಿ ಬಡಿ ಅನ್ನುವಂಥದ್ದು ಈಗ ಪ್ರತಿಯೊಂದು ಪಿಕ್ಚ ಪಿಕ್ಚರ್ಗಳಲ್ಲಿ ಚಾಕು ಚೂರಿ ಇರ್ತಾ ಮಾಡೋದು, ತಲೆ ಕಟ್ ಮಾಡೋದು, ಈ ಥರ ದೃಶ್ಯಗಳು ಸಾಕಷ್ಟು ಬರ್ತಾ ಇದ್ದಾವೆ. ಟಿ ವಿ ಮಾಧ್ಯಮದಲ್ಲಿಯೂ ಸಹಿತ ಸಾಕಷ್ಟು ಬರ್ತಾ ಇದ್ದಾವೆ.
ಹಿಂಸೆಯನ್ನು ವೈಭವೀಕರಿಸಲಾಗ್ತಾ ಇದೆ. ಅದು ಚಿತ್ರ ಮಾಧ್ಯಮದಲ್ಲಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿರ್ಬೋದು, ಅಥವಾ ಇದೇನು ವಿಡಿಯೋ ಗೇಮ್ಸ್ ಏನು ಆಡ್ತಾರಲ್ಲ, ಮೊಬೈಲ್ ಗೇಮ್ಸ್ ಏನು ಆಡ್ತಾರಲ್ಲ, ಅದನ್ನು ಆಡಿದಾಗನೂ ಅದರಲ್ಲಿ ಹಿಂಸೆಯನ್ನು ವೈಭವೀಕರಿಸಲಾಗುತ್ತೆ.
ಯಾರೋ ಒಂದು ಆ ರೌಡಿತನ ಇರುವಂಥ ಹಿನ್ನೆಲೆ ಇದ್ದಂಥವ್ರ ಸತ್ತ ಮೇಲೆ ಅವರನ್ನು ವಿಜೃಂಭಣೆಯಿಂದ ಮೆರವಣಿಗೆ ಮಾಡುವಂಥದ್ದಾಗಲಿ, ಅವರನ್ನೇ ಹೀರೋ ರೀತಿಯಲ್ಲಿ ಬಿಂಬ ಮಾಡುವಂಥದ್ದಾಗಲಿ, ಇವೆಲ್ಲವೂ ಸಹಿತ ಸಣ್ಣ ಸಣ್ಣ ಮಕ್ಕಳಲ್ಲಿ ಪ್ರಭಾವ ಬೀರ್ತಾವು ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ.
ಇವತ್ತಿನ ಮನಸ್ಥಿತಿ ಬೇರೆ ಬೇರೆ ಕಾರಣಗಳಿಗಾಗಿ, ಚಲನಚಿತ್ರ ಇರ್ಬೋದು, ಮಾಧ್ಯಮ ಇರ್ಬೋದು, ನಿಮ್ಮ ವಾಟ್ಸಾಪ್ ಯೂನಿವರ್ಸಿಟಿ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಇವುಗಳ ಪರಿಣಾಮ ಮಾನಸಿಕ ತುಮುಲದಲ್ಲಿ ಮಗುನೂ ಇದ್ದಾನೆ, ಒತ್ತಡದಲ್ಲಿ ಇದ್ದಾನೆ. ಮನೆಯಲ್ಲಿ ಸಂಸ್ಕಾರ ಸಹಿತ ಭಾಳ ಮಹತ್ವದ್ದಾಗುತ್ತೆ, ಗ್ರಾಮದ ಸಂಸ್ಕಾರ ಸಹಿತ ಭಾಳ ಮಹತ್ವದ್ದಾಗುತ್ತೆ.
ಸರ್, ಈಗ ಶಿಕ್ಷಣದಲ್ಲಿ ಕಾನೂನಿನ ಅರಿವಿನ ಬಗ್ಗೆ ಇನ್ನಷ್ಟು ಏನಾರ ಜಾಸ್ತಿ
ಆ ಸಂಸ್ಕಾರದಲ್ಲಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗಿದೆ ಅನ್ನೋದಕ್ಕೇ ಇವೆಲ್ಲ ಘಟನೆಗಳು.
ಈಗ ಶಿಕ್ಷಣದಲ್ಲಿ ಏನು ಆ ಕಾನೂನು ಅರಿವಿನ ಬಗ್ಗೆ ಪಾಠಗಳು ಇರ್ಬೋದು.
ಕಾನೂನಿಂದ ನಿಲ್ಲುವುದು ಅಲ್ಲಿದು. ಇದು ಸಂಸ್ಕಾರ, ಸಂಸ್ಕೃತಿ, ಸಮಾಧಾನದ ಬೋಧನೆ ಮನೆ ಹಾಗೂ ಪರಿಸರದೊಳಗೆ ಇತ್ತು ಅಂದರೆ ಇದು ಯಾವುದೂ ಆಗೋದಿಲ್ಲ.
ಈ ಈ ಮೊದಲು ಈ ಮೊದಲು.
ಹಾಗೆ ಚಾಕು ಚೂರಿನೇ ಮಾತಾಡೋರು ರಾಜಕಾರಣಿಗಳಲ್ಲ ಅವರು. ಅವರು ಒಂದು ನಮೂನಿ ರಾಜಕಾರಣದಲ್ಲಿರೋ ಉಗ್ರವಾದಿಗಳು.
ಹೌದು, ಇತ್ತೀಚೆಗೆ ನಮ್ಮ ಹುಬ್ಬಳ್ಳಿ ನಗರದಲ್ಲಿ ನಡೆದಂಥ ಈ ಅಪ್ರಾಪ್ತ ಬಾಲಕರಿಂದ ಆದಂಥ ಒಂದು ಕೃತ್ಯದ ಬಗ್ಗೆ ನಮಗೂ ಸಹಿತ ಸಾಕಷ್ಟು ಬೇಸರ ತಂದಿದೆ. ಈ ನಿಟ್ಟಿನಲ್ಲಿ ನಾವು ಮಕ್ಕಳು ಆ ಕ್ಷಣದಲ್ಲಿ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾದಂಥ ಸಂದರ್ಭ ಈಗಿದೆ. ಯಾಕಂತಂದರೆ ಒಂದು ಈಗ ಆಟ ಆಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿಯೂ ಸಹಿತ ಮಕ್ಕಳಾಗಿರ್ಬೋದು, ಕ್ರಿಕೆಟ್ ತಂಡ ಆಗಿರ್ಬೋದು, ಇತರೆ ತಂಡದವರಾಗಿರ್ಬೋದು, ಆ ಜಗಳ ಜೂಟಿ ಮಾಡ್ಕೊಳ್ಳೋದ್ರ ಜೊತೆಗೆ ಕೈಯಲ್ಲಿ ಬೀಸೋ ದೊಣ್ಣೆ ಆಗಿರ್ಬೋದು, ಚಾಕು ಆಗಿರ್ಬೋದು, ಇತರೆ ವಸ್ತುಗಳ ಬಂದು ಆ ಕೈಯಿಂದ ಹೊಡೆದಾಟ ಮಾಡೋದ್ರ ಮೂಲಕ ಒಂದು ಜೀವ ಹಾನಿ ಆಗುವಂಥ ಸಂಭವ ಸಾಕಷ್ಟು ಇರ್ತದೆ. ಈ ನಿಟ್ಟಿನಲ್ಲಿ ನಾವು ಈಗ ನೋಡ್ಬೋದು, ಎಷ್ಟೋ ಚಲನಚಿತ್ರಗಳಲ್ಲಿ ಸಾಕಷ್ಟು ಕ್ರೌರ್ಯವನ್ನು ತೋರಿಸ್ತಾರೆ. ಒಡಿ ಬಡಿ ಕಡಿ ಬಡಿ ಅನ್ನುವಂಥದ್ದು ಈಗ ಪ್ರತಿಯೊಂದು ಪಿಕ್ಚ ಪಿಕ್ಚರ್ಗಳಲ್ಲಿ ಚಾಕು ಚೂರಿ ಇರ್ತಾ ಮಾಡೋದು, ತಲೆ ಕಟ್ ಮಾಡೋದು, ಈ ಥರ ದೃಶ್ಯಗಳು ಸಾಕಷ್ಟು ಬರ್ತಾ ಇದ್ದಾವೆ. ಟಿ ವಿ ಮಾಧ್ಯಮದಲ್ಲಿಯೂ ಸಹಿತ ಸಾಕಷ್ಟು ಬರ್ತಾ ಇದ್ದಾವೆ. ಇದ್ರ ಜೊತೆಗೆ ಆ ಆಟ ಆಡೋದ್ರ ಜೊತೆಗೆ ಆ ಮೊಬೈಲ್ಗಳಲ್ಲಿ ಆಟ ಆಡೋದ್ರ ಜೊತೆಗೆ ಈ ಗೇಮ್ ಆಡಿ, ಈ ಗೇಮ್ ಆಡಿ, ನೀವು ಇಷ್ಟು ಲಕ್ಷ ಕಳಿಸ್ತೀರಾ, ಅಷ್ಟು ಲಕ್ಷ ಗಳಿಸ್ತೀರಾ ಅನ್ನುವಂಥ ಆ್ಯಡ್ಗಳು ಸಹಿತ ಬರ್ತಿದ್ದಾವೆ. ಇವೆಲ್ಲದರ ಜೊತೆಗೆ ಈಗೇನು ನಾವು ಹೀರೋ ಅಂತ ಕರಿತೀವಿ, ಆ ಹೀರೋ ಅನ್ನುವಂಥವನು ಒಡಿ ಬಡಿ ಕಡಿ ಮಾಡೋದ್ರ ಮೂಲಕ ಹೀರೋ ಆಗ್ತಾನೆ. ಆದರೆ ಸಣ್ಣ ಮಕ್ಕಳಲ್ಲಿ ಪ್ರಜ್ಞೆ ಏನು ಬರ್ತಾ ಇದೆ ಅಂತೇಳಿದರೆ, ಅವನು ಯಾವ ರೀತಿ ಹೊಡಿತಾನೆ, ಯಾವ ರೀತಿ ಬಡಿತಾನೆ, ಇನ್ನೊಬ್ರು ಯಾವ ರೀತಿ ತಿವಿತಾನೆ, ಅವನು ಯಾವ ಅಸ್ತ್ರ ಉಪಯೋಗ ಮಾಡ್ತಾನೆ, ಇವೆಲ್ಲ ಸಹಿತ ಮಕ್ಕಳಲ್ಲಿ ಭಾಳ ಪರಿಣಾಮಕಾರಿಯಾಗಿ ಇವತ್ತಿನ ದಿವಸ ತಲೆಯಲ್ಲಿ ಕೂಡ್ತಾ ಇದ್ದಾವೆ. ಇದನ್ನೆಲ್ಲನೂ ಸಹಿತ ಹೋಗ್ಲಾಡಿಸ್ಬೇಕು. ಜೊತೆಗೆ ಮಕ್ಕಳ ಏನು ಪಠ್ಯಕ್ರಮ ಇದೆ ಇವತ್ತಿನ ದಿವಸ ಒಂಚೂರು ಬದಲಾವಣೆ ಆಗಬೇಕಾದಂಥ ಸಮಯ ಈಗ ಬಂದಿದೆ. ಯಾಕಂತಂದರೆ ಮಕ್ಕಳಿಗೆ ಯಾವುದೇ ಕ್ರೌರ್ಯದ ಅರಿವಿಲ್ಲ. ಅವರಿಗೆ ಆ ಕ್ರೌರ್ಯ ಮಾಡಿದಾಗ ಅದರಿಂದ ತಮಗೇನು ತ್ರಾಸಾಗುತ್ತೆ, ತಮಗೇನು ತೊಂದರೆ ಆಗುತ್ತೆ, ಕಾನೂನಲ್ಲಿ ಯಾವ್ಯಾವ ರೀತಿಯ ಶಿಕ್ಷೆಗಳಿದಾವು, ಯಾವ ರೀತಿಯಾಗಿ ಇವತ್ತಿನ ದಿವಸ ಜನಸಾಮಾನ್ಯರು ನಡ್ಕೊಳ್ಬೇಕು ಅನ್ನುವಂಥ ಮಾಹಿತಿ ಇವತ್ತಿನ ದಿವಸ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಸಹಿತ ಕೊಡಬೇಕಾದಂಥ ಅನಿವಾರ್ಯತೆ ಇವತ್ತು ಐತಿ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈಗಾಗಲೇ ಕೆಲವೊಂದು ಸಂದರ್ಭಗಳಲ್ಲಿ ಅವನು ಇವನು ಕೊಂದ, ಇವನು ಅವನು ಕೊಂದ ಅಂತ ಹೇಳೋದ್ರ ಜೊತೆಗೆ ಯಾರೋ ಒಂದು ಆ ರೌಡಿತನ ಇರುವಂಥ ಹಿನ್ನೆಲೆ ಇದ್ದಂಥವ್ರ ಸತ್ತ ಮೇಲೆ ಅವರನ್ನು ವಿಜೃಂಭಣೆಯಿಂದ ಮೆರವಣಿಗೆ ಮಾಡುವಂಥದ್ದಾಗಲಿ, ಅವರನ್ನೇ ಹೀರೋ ರೀತಿಯಲ್ಲಿ ಬಿಂಬ ಮಾಡುವಂಥದ್ದಾಗಲಿ, ಇವೆಲ್ಲವೂ ಸಹಿತ ಸಣ್ಣ ಸಣ್ಣ ಮಕ್ಕಳಲ್ಲಿ ಪ್ರಭಾವ ಬೀರ್ತಾವು ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದರೆ ಮಕ್ಕಳು ಒಳ್ಳೆಯದಕ್ಕಿಂತ ಕೆಟ್ಟದನ್ನು ಗ್ರಹಿಸುವಂಥ ಶಕ್ತಿ ಇವತ್ತಿನ ದಿವಸ ಮಕ್ಕಳಲ್ಲಿ ಹೆಚ್ಚಿದೆ. ನಿಜವಾಗ್ಲೂ ನಾನು ಆ ಥರದ ಹೇಳಿಕೆ ಕೊಡುವಂಥ ನಾಯಕರು ಅಥವಾ ಸಂಘಟನೆ ನಡೆಸ್ತಕ್ಕಂಥವ್ರಿಗೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಸಂಘಟನೆ ಮಾಡಬೇಕು ನಿಜ, ಆ ಸಂಘಟನೆ ಬೇರೆ ದಿಕ್ಕಿನ ಎಡೆಗೆ ಹೋಗುವಂಥ ನಿಟ್ಟಿನಲ್ಲಿ ಈ ಥರವಾದಂಥ ಹೇಳಿಕೆ ಕೊಡೋದು ತಪ್ಪು. ದಯವಿಟ್ಟು ಮುಂದಿನ ದಿನಗಳಲ್ಲಾದ್ರೂ ಸಹಿತ ಈ ಥರ ಬೇರೆಯವ್ರ ಮೇಲೆ ದುಷ್ಪರಿಣಾಮ ರೀತಿ ಬೀರುವಂಥ ಹೇಳಿಕೆಗಳನ್ನು ದಯವಿಟ್ಟು ಕೊಡಬೇಡ್ರಿ ಅನ್ನುವಂಥದ್ದನ್ನು ಸಹಿತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಬಹುಶಃ ಎರಡು ದಿವಸದ ಹಿಂದೆ ಹುಬ್ಬಳ್ಳಿಗೆ ಏನೋ ಒಂದು ಘಟನೆ ನಡೀತು, ಅದು ಭಾರಿ ಮನಸ್ಸು ಕಲಕುವಂತಹ ಘಟನೆ. ಬಹುಶಃ ಆರು ವರ್ಷದ ಹುಡುಗ ಇನ್ನೊಬ್ಬನು ಒಂದು ಎರಡು ವರ್ಷ ದೊಡ್ಡವನು ಅವನಿಗಿಂತ ಒಂದು ಚಾಕು ಹಾಕಿ ಕೊಲೆ ಮಾಡಿದ್ದು. ಇಂಥ ಮನಸ್ಥಿತಿ ಇತ್ತೀಚೆಗೆ ಸ್ವಲ್ಪ ಮಕ್ಕಳಲ್ಲಿ ನಾವು ಜಾಸ್ತಿ ಕಾಣ್ತಾ ಇದ್ದೀವಿ. ಅದಕ್ಕೆ ಬಹಳ ಬಹಳಷ್ಟು ಕಾರಣಗಳಿದ್ದಾವೆ. ಒಂದನೇದು, ಮಕ್ಕಳಲ್ಲಿ ಮುಗ್ಧತೆ ಬಹಳ ಲಘು ಕಡಿಮೆ ಆಗ್ತದೆ. ಅದಕ್ಕೆ ಏನೇನು ಕಾರಣಗಳಪ್ಪ ಅಂತಂದರೆ, ಒಂದನೇದು ಈ ಹಿಂಸೆಯನ್ನು ವೈಭವೀಕರಿಸಲಾಗ್ತಾ ಇದೆ. ಅದು ಚಿತ್ರ ಮಾಧ್ಯಮದಲ್ಲಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿರ್ಬೋದು, ಅಥವಾ ಇದೇನು ವಿಡಿಯೋ ಗೇಮ್ಸ್ ಏನು ಆಡ್ತಾರಲ್ಲ, ಮೊಬೈಲ್ ಗೇಮ್ಸ್ ಏನು ಆಡ್ತಾರಲ್ಲ, ಅದನ್ನು ಆಡಿದಾಗನೂ ಅದರಲ್ಲಿ ಹಿಂಸೆಯನ್ನು ವೈಭವೀಕರಿಸಲಾಗುತ್ತೆ. ಮತ್ತು ಅದನ್ನು ನೋಡಿ ಅವ್ರಿಗೂ ಒಂಥರ ಆ ಕ್ಯೂರಿಯಾಸಿಟಿ ಅಂತ ಅನ್ಬೋದು, ಅಥವಾ ಅದೊಂಥರ ಸಹಜ ಆಗಿಬಿಟ್ಟಿರ್ತೈತೆ ಅವ್ರಿಗೆ. ಹೀಗಾಗಿ ಈ ಹಿಂಸಾ ಪ್ರವೃತ್ತಿ ಹೆಚ್ಚಿಗೆ ಆಗ್ತೈತಿ. ಎರಡನೇದು, ನಾವು ಬಹುಶಃ ಪಾಲಕರು ಎಲ್ಲೋ ತಪ್ತಾ ಇದ್ದೀವಿ, ಎಡವ್ತಾ ಇದ್ದೀವಿ ಅಂತ ಹೇಳಿ ಅನ್ಸುತ್ತೆ. ಅವ್ರ ಮೇಲೆ ಸರಿಯಾಗಿ ನಿಗರಾಣಿ ಇಡ್ತಾ ಇಲ್ವೋ, ಅಥವಾ ಅವರು ಯಾರ ಸಂಘವನ್ನು ಮಾಡ್ತಾ ಇದ್ದಾರೆ, ಅಥವಾ ಏನು ಗೇಮ್ ಆಡ್ತಾ ಇದ್ದಾರೆ, ಮೊಬೈಲಲ್ಲಿ ಕಂಟೆಂಟ್ ಏನಿರ್ತೈತಿ ಅದನ್ನು ನಾವು ನೋಡ್ತಾ ಇಲ್ಲೇನೋ ಅಂತ ಅನಿಸ್ತಾ ಐತಿ. ಆಮೇಲೆ ಮೂರನೇದಾಗಿ ವಾತಾವರಣ ಹೆಂಗಿರುತ್ತೆ, ಅವ್ರು ಇರುವಂತಹ ವಾತಾವರಣ, ಅವರು ತಮ್ಮ ವಯಸ್ಸಿನಕ್ಕಿಂತ ದೊಡ್ಡ ವಯಸ್ಸಿನ ಹುಡುಗರ ಜೊತೆ ಸ್ನೇಹ ಇಟ್ಕೊಂಡಿರ್ತಾರೋ, ಅವ್ರು ಹೆಂಗಿರ್ತಾರೆ, ಅವರು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್, ಸಾಮಾಜಿಕ ತತ್ವಗಳಿರ್ತವೇನೋ, ಅದ್ರ ಬಗ್ಗೆನೂ ಎಲ್ಲ ನಾವು ಪಾಲಕರು ಕಾಳಜಿ ವಹಿಸ್ಬೇಕಾಗ್ತೈತಿ. ನಾಲ್ಕನೇದು, ಈಗಿನ ಕಾಲದಲ್ಲಿ ಕೆಲಸ, ಜೀವನದ ಜಂಜಾಟ, ಅದರಲ್ಲಿ ತಂದೆ ತಾಯಿ ಇಬ್ಬರು ಬ್ಯುಸಿ ಇರ್ತಾರೆ. ಹೀಗಾಗಿ ಮಕ್ಕಳ ಮೇಲೆ ಬಹುಶಃ ಫೋಕಸ್ ಒಂದು ಸ್ವಲ್ಪ ಕಡಿಮೆ ಆಗ್ತೈತೇನೋ. ಹೀಗಾಗಿ ಆ ಬಾಂಧವ್ಯ ತಂದೆ ತಾಯಿ ಮತ್ತು ಮಕ್ಕಳ ನಡುವೆ ಸ್ವಲ್ಪ ಕಡಿಮೆ ಇದ್ದಂಗೆ ಅಂತ ಅನಿಸ್ತೈತಿ. ಅದಕ್ಕೆ ಪ್ರತಿಯೊಬ್ಬ ಪಾಲಕರು ತಮ್ಮ ಮಕ್ಕಳ ಮೇಲೆ ಸರಿಯಾದ ಒಂದು ನಿಗರಾಣಿ ಇಡಬೇಕು. ಜೊತೆಗೆ ಆ ಕ್ವಾಲಿಟಿ ಟೈಮ್ ಅಂತ ಹೇಳ್ತೀವಿ, ಪ್ರತಿ ದಿವಸ ತಂದೆ ಆದಂಥವನು ಎಸ್ಪೆಷಲಿ ಅವನ ರೋಲ್ ಭಾಳ ಇರುತ್ತೆ ಕುಟುಂಬದಲ್ಲಿ. ಅವನು ಒಂಥರ ಅಥಾರಿಟೇಟಿವ್ ಫಿಗರ್. ಅವರು ಮಕ್ಕಳ ಜೊತೆ ಕೂತ್ಕೊಂಡು ಮಾತಾಡಿ ಏನಾಯ್ತಪ್ಪ ಇವತ್ತು, ಏನೇನು ಹೆಂಗೆ ಏನು ಅಂಥೇಳಿ ಡಿಸ್ಕಷನ್ ಮಾಡೋದ್ರಿಂದ ಅವರ ನಡುವೆ ಒಂದು ಬಾಂಡಿಂಗ್ ಏನೈತಿ ಸ್ಟ್ರಾಂಗ್ ಆಗುತ್ತೆ. ಆಮೇಲೆ ಮಕ್ಕಳು ಇಂತಹ ಏನು ಹಿಂಸಾತ್ಮಕ ಪ್ರವೃತ್ತಿ ಬಗ್ಗೆ ಅವ್ರ ತಲೆಯಾಗ ಏನು ವಿಚಾರ ಬರ್ತಿರ್ ಬರ್ತಿರ್ತಾವೋ ಅದ್ರ ಬಗ್ಗೆ ಹೇಳ್ತಿರ್ತಾರೆ ತಂದೆ ತಾಯಿಗೆ, ಆವಾಗ ಕ್ರಮ ಕೈಗೊಳ್ಬೋದು. ಲಾಸ್ಟ್ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದರೆ, ಮಕ್ಕಳು ಯಾವಾಗ ಭಾಳ ಕಿರಿಕಿರಿ ಮಾಡ್ತಾರೆ ಅಥವಾ ಮನೆಯಲ್ಲೇ ಹೊಡೆಯೋದು ಬಡಿಯೋದು, ಅಸಂಬದ್ಧವಾದ ಶಬ್ದಗಳನ್ನು ಬಳಸೋದು, ಇಂಥದ್ದೆಲ್ಲ ಮಾಡ್ಲಿಕ್ಕತ್ರ ತತ್ಕ್ಷಣ ಪಾಲಕರು ಅವರನ್ನು ಕೂಡಿಸಿ ಮಾತಾಡಬೇಕು. ಅದು ಅವರ ಮಟ್ಟಿಗೆ ಸಾಲ್ವ್ ಆಗದಿದ್ದರೆ ಅವರನ್ನು ಪ್ರೊಫೆಷ್ನಲ್ಸ್ ಅಂದರೆ ಈ ಮನೋಶಾಸ್ತ್ರಜ್ಞರು ಅಥವಾ ನಮ್ಮಂಥ ಮನೋವೈದ್ಯರ ಹತ್ರ ಕರ್ಕೊಂಡು ಬಂದು ಅದಕ್ಕೊಂದು ಪ್ರೊಫೆಷ್ನಲ್ ಹೆಲ್ಪ್ ತೊಗೋಬೇಕು. ಹಿಂಗೆ ಮಾಡೋದ್ರಿಂದ ಈ ಒಂದು ಅಹಿತಕರ ಘಟನೆಗಳನ್ನು ತಡೆಗಟ್ಟಬಹುದು. ಸರ್, ಒಂದೇದು ಮಕ್ಕಳ ಬೆಳವಣಿಗೆ ಮತ್ತು ಅವರ ವರ್ತನೆ ತಂದೆ ತಾಯಿಗಳನ್ನು ನೋಡಿನೇ ಆಗ್ತದೆ. ಈಗ ನಾವು ಕೈಯಾಗ ಮೊಬೈಲ್ ಇಟ್ಕೊಂಡು ನೀವು ಮೊಬೈಲ್ ಉಪಯೋಗಿಸ್ಬೇಡಪ್ಪ ಅಂತಂದರೆ ಮಕ್ಕಳಿಗೆ ರಾಂಗ್ ಸಿಗ್ನಲ್ ಹೋಗ್ತೈತಿ. ಸೊ ಮೊದಲು ನಾವು ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೇಕು. ಈ ಮಕ್ಕಳು ಮುಂದಿರ್ಬೇಕಾದ್ರೆ ಮೊಬೈಲ್ ಉಪಯೋಗಿಸೋದು ಬಂದ್ ಮಾಡಬೇಕು, ಅಥವಾ ಈಗ ಏನೋ ಒಂದು ಎಲ್ಲರೂ ಕುತ್ಕೊಂಡು ನೋಡ್ಬೇಕಾದ್ರೆ, ಟಿ ವಿ ನೋಡ್ಬೇಕಾದ್ರೂ ಮೂವಿ ನೋಡ್ಬೇಕಾದ್ರೂ ಅದು ಹೆಂಗಿರ್ತೈತಿ ಅದನ್ನು ಚೂಸ್ ಮಾಡಿ ನೋಡಬೇಕಾಗತ್ತೆ. ಆಮೇಲೆ ನೈತಿಕ ಪಾಠಗಳು ಮಕ್ಕಳಿಗೆ ಕಡಿಮೆ ಆಗ್ತಾ ಇದೆ. ಈಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲೀಸ್, ಸಣ್ಣ ಕುಟುಂಬಗಳಾಗ್ತಾ ಇದ್ದಾವೆ, ಅಜ್ಜ ಅಜ್ಜಿ ಇರುವುದಿಲ್ಲ. ಹೀಗಾಗಿ ಅವರಿಗೆ ಈ ನೈತಿಕ ಬೋಧನೆ ಮಾಡುವಂಥವ್ರು ಯಾರೂ ಇಲ್ಲ. ಈ ನೈತಿಕ ಪಾಠಗಳ ಮೊದಲು ಅಜ್ಜ ಅಜ್ಜಿ ಜೊತೆನೇ ಬಹಳಷ್ಟು ಕಾಲ ಕಳೀತಿದ್ರು, ಈಗ ಯಾರೂ ಇಲ್ಲ. ಏನು ಮಾಡ್ತಾರೆ ಅದಕ್ಕೆ? ಮೊಬೈಲ್ ನೋಡೋದು, ಶಾರ್ಟ್ಸ್ ನೋಡೋದು. ಆ ಶಾರ್ಟ್ಸ್ನಾಗ ಇವೆಲ್ಲ ಬರ್ತಿರ್ತಾವೆ, ಆ ಸ್ಟೈಲ್ ಮಾಡಿದ್ನೆ, ಅದನ್ನು ಮಾಡಿದ್ನೆ, ಇದನ್ನು ಹೊಡೆದ್ನೆ ಬಡದ್ನೆ ಅಂಥೇಳಿ. ಸೊ ಹೀಗಾಗಿ ನಾವು ಫಸ್ಟ್ ಚೇಂಜ್ ಆಗಬೇಕು. ನಾವು ಮಕ್ಕಳ ಮುಂದೆ ಮೊಬೈಲ್ ಯೂಸೇಜ್ ಕಡಿಮೆ ಮಾಡಬೇಕು. ನಾವು ಮಕ್ಕಳಿಗೆ ನೈತಿಕ ಪಾಠ ಹೇಳ್ಕೊಡ್ಬೇಕು. ಇದರಿಂದ ಅವರಲ್ಲಿ ತಾಳ್ಮೆ ಬೆಳಿತೈತಿ. ತಾಳ್ಮೆ ಬೆಳೆಯೋದ್ರಿಂದ ಸಿಟ್ಟು ಕಡಿಮೆ ಆಗ್ತೈತಿ. ಸಿಟ್ಟು ಕಡಿಮೆ ಆಗೋದ್ರಿಂದ ಇಂಥ ಒಂದು ಹಠಾತ್ ಪ್ರವೃತ್ತಿ ಕಡಿಮೆ ಆಗಿ ಹಿಂಸೆ ಅನ್ನೋದು ಕಡಿಮೆ ಆಗಬಹುದು. ಅಲ್ಲ, ಈಗ ನಾವು ನೀವೆಲ್ಲ ಓದಬೇಕಾದ್ರೆ ನಮಗೊಂದು ಸ್ಪೋರ್ಟ್ಸ್ ಪೀರಿಯಡ್ ಅಂತ ಇರ್ತಿತ್ತು, ಒಂದು ನೈತಿಕ ಮಾರಲ್ ಎಜುಕೇಷನ್ ಪೀರಿಯಡ್ ಇರ್ತಿತ್ತು. ಅವಾಗ ಅದೇ ಟೀಚರ್ ಬಂದು ಅದನ್ನು ಕ್ಲಾಸ್ ತೊಗೊಳ್ಳೋದು, ಆಟ ಆಡೋಕೆ ಬಿಡೋದು ಮಾಡ್ತಿದ್ರು. ಬಟ್ ಈಗ ನಾವು ಸಂಖ್ಯೆಗಳ ಹಿಂದೆ ಎಷ್ಟು ಓಡಾಕತ್ತೀವಿ ಅಂತಂದರೆ, ಈಗ ಪರ್ಸೆಂಟೇಜ್ ಹೆಚ್ಚಿಗೆ ಆಗಬೇಕು, ಎಲ್ಲರೂ ಪಾಸ್ ಆಗಬೇಕು, ಡಿಸ್ಟಿಂಕ್ಷನ್ ಆಗ್ಬೇಕಂತ ಹೇಳಿ ಆ ಸ್ಪೋರ್ಟ್ಸ್ ಕ್ಲಾಸನ್ನು ಮ್ಯಾಥ್ಸ್ ಟೀಚರ್ ತಗೋತಾರೆ. ಆ ಮಾರಲ್ ಎಜುಕೇಷನ್ ಕ್ಲಾಸ್ ಅಂತೂ ಬಹುಶಃ ಇಲ್ಲವೇ ಇಲ್ಲ. ಹುಡುಗರನ್ನ ಒಟ್ಟು ನಾವು ಮಾರ್ಕ್ಸ್ ತಗೊಳ್ಳುವಂಥ ಒಂದು ಮಷೀನಿಗೆ ಹಾಕ್ಬೇಕಂತ ಹೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅಲ್ಲಿ ನಾವು ಮಕ್ಕಳಿಗೆ ಜೀವನ ಕೌಶಲ್ಯವನ್ನು ಕಲಿಸಿಕೊಡುವುದರಲ್ಲಿ ಎಡುತ್ತಾ ಇದ್ದೀವಿ, ಫೇಲ್ ಆಗ್ತಾ ಇದ್ದೀವಿ. ಯಾಕಂದರೆ ಜೀವನ ನಡೆಸ್ಬೇಕಂದ್ರೆ ಬರೀ ಮಾರ್ಕ್ಸಿಂದ ನಡೆಯೋದಿಲ್ಲ, ಅಲ್ಲಿ ಜೀವನ ಕೌಶಲ್ಯ ಬೇಕು. ಈ ಕಾನ್ಫ್ಲಿಕ್ಟ್ ಆಯಿತು ಅಂತಂದರೆ ಅದನ್ನು ಪರಿಹಾರ ಮಾಡುವಂಥ ಒಂದು ಕೌಶಲ್ಯ, ಆ ಮಾತಿನ ಕೌಶಲ್ಯ ಇರ್ಬೋದು, ಒಂದು ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಅದನ್ನು ಕಲಿಸ್ಕೊಡ್ಬೇಕು. ಬರೀ ಅಲ್ಲಿ ಸಿಟ್ಟು ಒಂದು ಹೊಡಿ ಬಡಿ ಅದೊಂದು ನ್ಯಾಚುರಲ್ ರಿಯಾಕ್ಷನ್ ಬಂದುಬಿಡ್ತೈತಲ್ಲಿ. ಅದ್ರ ಬದಲು ಆ ಒಂದು ಸಮಸ್ಯೆನ ಹೆಂಗೆ ಪರಿಹಾರ ಮಾಡೋದು, ಅದು ನಮ್ಮ ನೈತಿಕ ಬೋಧನೆಯಲ್ಲಿ ಬರ್ತೈತಿ. ಆದ್ದರಿಂದ ಸರ್ಕಾರದವರು ಈ ನಿಟ್ಟಿನಲ್ಲಿ ಈ ಒಂದು ನೈತಿಕ ಪಾಠವನ್ನು ಕಂಪಲ್ಸರಿ ಮಾಡಬೇಕು ಮತ್ತು ಪ್ರತಿ ಶಾಲೆಯಲ್ಲೂ ಅದನ್ನು ಕಂಪಲ್ಸರಿಯಾಗಿ ತಗೊಳ್ಳೇಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೀನಿ.